ನಿನ್ನೆ ಸನ್ಮಾನ್ಯ Nikhil Kumarsawamy ಅವರು ಮಾಲೂರು ಬಂದಂತದ್ದು ನೋಡಿದೆ ನಾನು.
Keep the same
ಆ ಜೆಡಿಎಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಂದರ್ಭದಲ್ಲಿ ಕೆಲವು ವಿಷಯಗಳನ್ನ ಮಾತಾಡಿದ್ದಾರೆ. ನಾನು Nikhil Kumarsawamy ಅವರಿಗೆ ಒಂದು ಪ್ರಶ್ನೆ ಮಾಡ್ತೀನಿ. ಪಾಪ ರಾಜಕಾರಣಕ್ಕೆ ಪಾಪ ಇನ್ನೂ ಬಂದಿಲ್ಲ, ಎಂಟ್ರಿ ಆಗಿಲ್ಲ Nikhil Kumarsawamy ಅವರು. ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರ ಹೆಸರು ಹೇಳ್ಕೊಂಡು, ಸನ್ಮಾನ್ಯ ಕುಮಾರಣ್ಣವರ ಹೆಸರು ಹೇಳ್ಕೊಂಡು ರಾಜಕಾರಣಕ್ಕೆ ಬಂದಂತವ್ರು ಇವರೆಲ್ಲ ಬರ್ತಾ ಇರೋದು ನಿಖಿಲ್ ಅವರು. ಆದ್ರೆ ನಮ್ಮದು ಹಿನ್ನೆಲೆ ಏನೇ ಇಲ್ಲದಿದ್ರು ಕೂಡ ನಾವು ಒಂದು ದೊಡ್ಡ ರೈತರ ಕುಟುಂಬದಲ್ಲಿ ಹುಟ್ಟಿದಂಥವ್ರು. ರಾಜಕೀಯ ಪ್ರವೇಶ ಮಾಡಿ ನಮ್ಮದೇ ಆದ ಒಂದು ದಾಖಲೆಗಳನ್ನ ನಾವೇ ಸೃಷ್ಟಿ ಮಾಡ್ಕೊಂಡಿದ್ವಿ. ನಾವು 86ರಲ್ಲಿ ಮಂಡಲ ಪಂಚಾಯತಿ ಮೆಂಬರ್, ಕೈ ಸಿಂಬಲ್ ಅವತ್ತು ಮಂಡಲ ಪಂಚಾಯತಿಂದ, ಗ್ರಾಮ ಪಂಚಾಯತಿಂದ, PL ಬ್ಯಾಂಕಿಂದ, ತಾಲೂಕ್ ಪಂಚಾಯತಿಂದ 3 ಸಾರಿ ಮಿಲ್ಕ್ ಯೂನಿಯನ್, 3 ಅವಧಿಗೆ ಮಿಲ್ಕ್ ಯೂನಿಯನ್ ಚೇರ್ಮನ್, ಮತ್ತೆ 2 ಅವಧಿಗೆ ಈ ತಾಲೂಕಿನ ಶಾಸಕನಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ವಿ. ಇದು ನಿಖಿಲ್ ಅವ್ರಿಗೆ ಗೊತ್ತಿಲ್ಲ, ಅವರ ಅಪ್ಪನ ಕೇಳ್ಬೋದು ಕುಮಾರಣ್ಣನ. ನಮ್ಮ ಹಿಸ್ಟ್ರಿ ಪಾಪ ಅವ್ರು ತುಂಬಾ ಚೆನ್ನಾಗಿದೆ. ಅದ್ರ ಜೊತೆಗೆ ಇನ್ನೊಂದು ಮಾತು ಮಾತಾಡ್ತಾ ಇದ್ರು, ಅದಕ್ಕೂ ಕೂಡ ನಾನು ಹೇಳ್ಬೇಕಾಗ್ತದೆ. ಜೆಡಿಎಸ್ ಪಕ್ಷದಿಂದ ಅಧಿಕಾರವನ್ನ ಎಂಜಾಯ್ ಮಾಡಿ ಮತ್ತೆ ಜೆಡಿಎಸ್ಗೆ ಮೋಸ ಮಾಡಿ ಬೇರೆ ಪಕ್ಷಕ್ಕೆ ಹೋಗಿ ಶಾಸಕರಾಗಿದ್ದಾರೆ. 2028ಕ್ಕೆ ಮತ್ತೆ ಶಾಸಕರಾಗಲಿ ಅಂತ ಚಾಲೆಂಜ್ ಕೂಡ ಮಾಡಿದ್ದಾರೆ. ನಾನು ನಿಖಿಲ್ ಅವ್ರಿಗೊಂದು ಪ್ರಶ್ನೆಯನ್ನ ಮಾಡ್ತೀನಿ. ನಿಖಿಲ್ ಅವರೇ, ನಿಮ್ಗೆ ಗೊತ್ತಿಲ್ಲ, ನಾನು ಜೆಡಿಎಸ್ ಪಕ್ಷದಿಂದ ರಾಜಕಾರಣ ಪ್ರವೇಶ ಆಗಲಿಲ್ಲ. ನಾನು ಮೂಲತಃ ಕಾಂಗ್ರೆಸ್ಗ. 86ರಲ್ಲಿ ಕೈ ಸಿಂಬಲ್ ತಗೊಂಡು ಕಾಂಗ್ರೆಸ್ ಪ್ರವೇಶ ಮಾಡಿದಂಥವನು ಮಂಡಲ ಪಂಚಾಯತಿಯಿಂದ, ಗ್ರಾಮ ಪಂಚಾಯತಿಯಿಂದ, PL ಬ್ಯಾಂಕಿಂದ, ತಾಲೂಕ್ ಪಂಚಾಯತಿ ಪ್ರೆಸಿಡೆಂಟ್ ವರೆಗೂ ಕೂಡ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ಇಷ್ಟೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಪಡ್ಕೊಂಡಂತವನು. ಗುರುಗಳಾದ ಎ ನಾಗರಾಜ್ ಸಾಹೇಬ್ರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡಲಿಲ್ಲ ಅಂತೇಳಿ ನಮ್ಮ ex-MLA Nagaraj ಸಾಹೇಬರು ಅವ್ರ ಜೊತೆಲಿದ್ದ ನಾವೆಲ್ಲ ಅಭಿಮಾನಿಗಳು ಕಾಂಗ್ರೆಸ್ ಅನ್ನ ಬಿಡಬೇಕು ಅಂತ ತೀರ್ಮಾನ ತಗೊಂಡಂತ ಒಂದು ಸಂದರ್ಭ ಜೆಡಿಎಸ್ ಅನ್ನು ಆಯ್ಕೆ ಮಾಡಿಕೊಂಡು ನಾವು. ಜೆಡಿಎಸ್ ಯಾವ ಪರಿಸ್ಥಿತಿಯಲ್ಲಿತ್ತು ಅಂದ್ರೆ ನಿಖಿಲ್ ಅವ್ರಿಗೆ ಗೊತ್ತಿರಲಿಲ್ಲ. ಸನ್ಮಾನ್ಯ HV ಗಾವರಪ್ಪನವರು ಶಾಸಕರಾದ ಮೇಲೆ ಮತ್ತೆ ಜೆಡಿಎಸ್ ಪೊಸಿಷನ್ 1600 ಓಟ್ ಇತ್ತು. ನಮ್ಮ ನೆಲ್ಲೆಳ್ಳಿಯಲ್ಲಿ ನಮ್ಮ ಮುಸ್ಲಿಮ್ಸ್ ಜೆಡಿಎಸ್ ಅಭ್ಯರ್ಥಿಯಾಗಿ 1600 ಓಟ್ ತಗೊಂಡಿದ್ದು ನಿಖಿಲ್ ಅವ್ರಿಗೆ ಗೊತ್ತಿರಲಿಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ಜೆಡಿಎಸ್ ಇದ್ದಾಗ ನಾಗರಾಜ್ ಸಾಹೇಬರು ನಾವೆಲ್ಲ ಕಾಂಗ್ರೆಸ್ ಬಿಟ್ಟು ಜೆಡಿಎಸ್ ಸೇರಿದಾಗ ನಾವು ಸೇರೋಷ್ಟರಲ್ಲಿ ಪ್ರಭಾಕರ್ ಅವರಿಗೆ ಜೆಡಿಎಸ್ ನ ಅಭ್ಯರ್ಥಿಯಾಗಿ ಡಿಕ್ಲೇರ್ ಮಾಡಿತ್ತು. ನಾವೆಲ್ಲ ಹೋಗಿ ಬಿಜೆಪಿ ಅಭ್ಯರ್ಥಿ ಕೃಷ್ಣಯ್ಯ ಶೆಟ್ಟರ್ ಮೇಲೆ ಪ್ರಭಾಕರ್ ಅವರ ಅಭ್ಯರ್ಥಿ ಆಗಿದ್ದ ಸಂದರ್ಭದಲ್ಲಿ ನಾವು ಸುಮಾರು 25,000 ಓಟನ್ನ ನಾವು ತಗೊಂಡ ತೀರ್ಮಾನ 4-5 ದಿವಸದಲ್ಲಿ 25,000 ಓಟನ್ನ ಕೊಡಿಸಿದ್ವಿ ನಾವ್ಯಾರಿಗೆ, ಜೆಡಿಎಸ್ ಅಭ್ಯರ್ಥಿಗೆ. ಅದು ಮುಗಿದ ಮೇಲೆ ಹೆಚ್ಚು ಲೀಡಲ್ಲಿ ಕೃಷ್ಣಯ್ಯ ಶೆಟ್ಟರು ಕ್ಯಾಬಿನೆಟ್ ಮಂತ್ರಿ ಆಗ್ತಾರೆ. ಆದ್ಮೇಲೆ ಒಂದು ವರ್ಷದ ಒಳಗಡೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬರ್ತದೆ. ನಿಖಿಲ್ ಅವರೇ, ಜೆಡಿಎಸ್ ಸಿಂಬಲ್ ಅಲ್ಲಿ ಅರ್ಜಿ ಹಾಕಕ್ಕೆ ಯಾರು ಮುಂದೆ ಬರಲಿಲ್ಲ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ಗೆ ಮಾಲೂರು ವಿಧಾನಸಭಾ ಕ್ಷೇತ್ರದಿಂದ. ಆ ಸಂದರ್ಭದಲ್ಲಿ ಟೇಕಲ್ ಕ್ಷೇತ್ರದಿಂದ ನನ್ನ ಶ್ರೀಮತಿ ರತ್ನಮ್ಮ ನಂಜೇಗೌಡರನ್ನ ಜೆಡಿಎಸ್ ಅಭ್ಯರ್ಥಿ ಮಾಡಿ ಮಾಲೂರು ತಾಲೂಕಲ್ಲಿ ಒಂದೇ ಒಂದು ಅಭ್ಯರ್ಥಿಯನ್ನ ಗೆಲ್ಸ್ಕೊಟ್ಟಂತಹದ್ದು ನಿಮ್ಮ ಸಿಂಬಲ್ ಹೆಸರು ಹೇಳ್ಕೊಂಡಲ್ಲ, ನಮ್ಮ ವೈಯಕ್ತಿಕವಾದ ವರ್ಸಸ್ ಮೇಲೆ ಆ ಜೆಡಿಎಸ್ ಸಿಂಬಲ್ ತಗೊಂಡ್ರು ಕೂಡ ನನ್ನ ಶ್ರೀಮತಿಯನ್ನು ಜಿಲ್ಲಾ ಪಂಚಾಯತಿ ಪ್ರೆಸಿಡೆಂಟ್ ಮೆಂಬರ್ ಮಾಡಿದ್ದು. ಮಾಲೂರು ತಾಲೂಕಲ್ಲಿ ಒಂದು ಜಿಲ್ಲಾ ಪಂಚಾಯತಿ ಮೆಂಬರ್ ಜೆಡಿಎಸ್ ಸಿಂಬಲ್ ಗೆದ್ರು ಕೂಡ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ 20 ತಿಂಗಳು ಕೆಲಸ ಮಾಡಿದ್ದು. ಅದಾದ್ಮೇಲೆ ವಿಧಾನಸಭೆ ಚುನಾವಣೆ ಬರ್ತದೆ. ಆ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತಿ ಒಂದು ಮೆಂಬರ್ ಗೆದ್ದು ಅಧ್ಯಕ್ಷ ಆದ್ಮೇಲೆ ಜಿಲ್ಲಾ ಪಂಚಾಯತಿ ಆದ್ಮೇಲೆ MLA election ಬರ್ತದೆ. MLA election ಬಂದಾಗ ನಾನು ಕುಮಾರಣ್ಣವ್ರಿಗೆ ಒಂದು ಮಾತು ಕೊಟ್ಟಿದ್ದೆ, ನನ್ನ ಮಾಲೂರು ತಾಲೂಕಿಂದ ಜೆಡಿಎಸ್ನ ಶಾಸಕರು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ ನಾನು. ಆ ಸಂದರ್ಭದಲ್ಲಿ ಕುಮಾರಣ್ಣವರು ಒಂದು ಮಾತು ಹೇಳ್ತಾರೆ, ನೆನಪು ಮಾಡ್ಕೋಬೇಕಾಗ್ತದೆ. ಏ ಬ್ರದರ್, ನೀನೇ ಅಭ್ಯರ್ಥಿ ಆಗಬೇಕು ಅಂತ ಹೇಳ್ತಾರೆ ನನಗೆ ಅವತ್ತು. ಆಗ ನಾನು ಕೃಷ್ಣಯ್ಯ ಶೆಟ್ಟರು 53,000 ಲೀಡು, ಟೋಟಲ್ ಪುರಸಭೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲ್ಲ ಅವ್ರದೇ ಇದೆ. ನಾನು ಒಂದೇ ಒಂದು ಜಿಲ್ಲಾ ಪಂಚಾಯತ್ ಗೆದ್ದಿದ್ದೇವೆ, ನನ್ನ ಕೈಯಲ್ಲಿ ಆಗೋದಿಲ್ಲ, ನಾನು ಹೇಳಿದವರು ಟಿಕೆಟ್ ಕೊಟ್ರೆ ಒಬ್ಬ MLA ಗೆಲ್ಸ್ಕೊಡ್ತೀನಿ ಅಂತ ಕುಮಾರಣ್ಣವ್ರಿಗೆ ಮಾತು ಕೊಟ್ಟೆ. ಆವಾಗ ಕೋಟೆಯಲ್ಲಿ ಮಂಜುನಾಥ್ ಗೌಡರನ್ನ ಹೊಸಕೋಟೆಯಲ್ಲಿ ಬಿಜೆಪಿ ಅವರು, ಅವರ ಕುಟುಂಬ, ಆದ್ರೆ ಅಲ್ಲಿಂದ ಇಲ್ಲಿ ಕರ್ಕೊಂಬಂದು ಇಲ್ಲಿ ಜೆಡಿಎಸ್ ಅಂತ ಡಿಕ್ಲೇರ್ ಮಾಡಿಸಿ ಕುಮಾರಣ್ಣನ ಒಪ್ಪಿಸ್ಕೊಂಡು ಜೆಡಿಎಸ್ ಸಿಂಬಲ್ ಕೊಡಿಸಿ ಕೋಲಾರ ಜಿಲ್ಲೆಯಲ್ಲಿ ಒಂದೇ ಒಂದು ಜೆಡಿಎಸ್ ಶಾಸಕ ಗೆಲ್ಸ್ಕೊಟ್ಟಿದ್ದು ಈ ಮಾಲೂರು ತಾಲೂಕು. ನಾನು ಮತ್ತೆ ನಮ್ಮ ಟೀಮ್ ಮಾಲೂರು ತಾಲೂಕಿಗೆ. ನಿಖಿಲ್ ಅವ್ರಿಗೆ ಗೊತ್ತಿಲ್ಲ, ಜೆಡಿಎಸ್ ಇತಿಹಾಸ ಹೇಳ್ತಾ ಇದ್ದೀನಿ ನಿಖಿಲ್ ಅವರೇ, ಮಾಲೂರು ತಾಲೂಕು ಇತಿಹಾಸ ಹೇಳ್ತಾ ಇದ್ದೀನಿ. ಒಂದು MLA ಗೆಲ್ಸ್ಕೊಟ್ಟಿವಿ. ಅದಾದ ಮೇಲೆ ಲೋಕಲ್ ಬಾಡಿ MLC election ಬರ್ತದೆ. ಲೋಕಲ್ ಬಾಡಿ MLC ಬಂದಾಗ ಲೋಕಲ್ ಬಾಡಿ MLC ನನಗೆ ಅಂತೇಳಿ ಕುಮಾರಣ್ಣವರು ಮತ್ತೆ ಆಗಿನ ಶಾಸಕರು ಮಾಡಿದಂತ ನಾವು ಮಾಡಿರುವಂತ ಮಂಜುನಾಥ್ ಗೌಡರು ಕೂಡ ಹೇಳಿರ್ತಾರೆ. ಆದ್ರೆ ಲೋಕಲ್ ಬಾಡಿ MLC ಬಂದಾಗ ಮನೋಹರ್ ಕೊಟ್ಬಿಡ್ತಾರೆ. ನನಗೆ ಕೊಟ್ಟಂತ ಮಾತನ್ನ ಮನೋಹರ್ ಕೊಟ್ಬಿಡ್ತಾರೆ. ಮನೋಹರ್ ಕೊಟ್ಟಾಗ ನಾನೇ ಮಾಡ್ತೀನಿ, ಪಾರ್ಟಿ ಬಿಡಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡು ನಾನು ಇಂಡಿಪೆಂಡೆಂಟ್ ಲೋಕಲ್ ಬಾಡಿಗೆ ಅರ್ಜಿ ಹಾಕಿರ್ತೀನಿ. Nikhil Kumarsawamy ಅವ್ರಿಗೆ ನೆನಪು ಮಾಡ್ತೀನಿ ನಾನು. ಅರ್ಜಿ ಹಾಕಿದ್ರೆ 8:30ಗೆ ಕುಮಾರಣ್ಣವರು, ನಮ್ಮ ಅವ್ರ ಬಾಂಧವ್ಯ ತುಂಬಾ ಚೆನ್ನಾಗಿತ್ತು, ನಮ್ಮ ಮನೆಗೆ ಬರ್ತಾರೆ. ಕೊಮ್ಮನಹಳ್ಳಿ ನಮ್ಮ ಹಳ್ಳಿಗೆ ಬೆಂಗಳೂರಿಂದ ನಮ್ಮ ಮನೆಗೆ ಬರ್ತಾರೆ. ನಮ್ಮ ಮನೆಗೆ ಬಂದು ತಿಂಡಿ ತಿನ್ಕೊಂಡು 12 ಗಂಟೆವರೆಗೂ ಮನೆಯಲ್ಲಿದ್ದು ನನ್ನ ಜೊತೆಲಿ ಕರ್ಕೊಂಡೋಗಿ DC ಆಫೀಸಲ್ಲಿ ವಾಪಸ್ ತೆಗೆಸಿದ್ರು. ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾನು ವಾಪಸ್ ತೆಗೆದೆ. ವಾಪಸ್ ತೆಗೆದ ಮೇಲೆ ಮನೋಹರ್ ಅವರು MLC ಆಗಕ್ಕೆ ಅವಕಾಶ ಸಿಕ್ತು. ಅದು ಕೂಡ ನೆನಪು ಮಾಡ್ತೀನಿ. ಜಿಲ್ಲೆಯಲ್ಲಿ ಒಬ್ಬ MLA ಗೆಲ್ಸ್ಕೊಟ್ಟೆ. ಅವತ್ತು ನಾನು ಇಂಡಿಪೆಂಡೆಂಟ್ ವಾಪಸ್ ತೆಗೆದಿದ್ದರಿಂದ JDS MLC ಗೆತ್ತು. ಅದಾದ್ಮೇಲೆ ಇನ್ನು ಮುಂದೆ ಹೋಗಿ ನೀವು ಭಾಷಣ ಮಾಡುವಾಗ ಮಾತಾಡ್ತಾ ಇದ್ದಿದ್ದು ನಾನು ನೋಡಿದೆ. ಪಾಪ ರಾಮೇಗೌಡರು ಮೂಲತಃ ಕಾಂಗ್ರೆಸ್ಗ, ಜಿಲ್ಲಾ ಪಂಚಾಯತಿ ಕಾಂಗ್ರೆಸ್ ಸಿಂಬಲ್ ಅಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದ. ಅವನು MLA ಆಗಬೇಕು ಅಂತ ಆಸೆ ಇತ್ತು ಪಾಪ ರಾಮೇಗೌಡರಿಗೆ. ನಮಗೆಲ್ಲ MLA ಆಗಬೇಕು ಅಂತ ಆಸೆ ಇರಲಿಲ್ಲ. ಆದ್ರೆ ಅವನು MLA Congress ಅಲ್ಲಿ ಟಿಕೆಟ್ ಸಿಕ್ಕಲಿಲ್ಲ ಅಂತೇಳಿ ಒಂದು ಈ ಸಾರಿ ಇಂಡಿಪೆಂಡೆಂಟ್ ಹೋದ. ಇಂಡಿಪೆಂಡೆಂಟ್ ಹೋದ್ರೆ ಇಂಡಿಪೆಂಡೆಂಟ್ ಸುಮಾರು 25,000 ಓಟ್ ತಗೊಂಡ. ಇಂಡಿಪೆಂಡೆಂಟ್ ಅಲ್ಲಿ ಒಳ್ಳೆ ಸರ್ವಿಸ್ ಮಾಡ್ತಾ ಇದ್ದ. ಇಂಡಿಪೆಂಡೆಂಟ್ ಅಲ್ಲಿ ಅಷ್ಟು ಓಟ್ ತಗೊಳ್ಳೋದು ಅಷ್ಟು ಸಲೀಸಲ್ಲ. ಆಮೇಲೆ ರಾಮೇಗೌಡದಲ್ಲ ಇದು ಮಿಸ್ಟೇಕ್. ರಾಮೇಗೌಡ ಇಟ್ಕೊಂಡು ಭಾಷಣ ಮಾಡ್ತೀರಿ ನೀವು. ಬರೀ ನಂಜೇಗೌಡರ ಬಗ್ಗೆ, ಪ್ರೆಸೆಂಟ್ MLA ಬಗ್ಗೆ ಮಾತಾಡ್ತೀರಿ. ನೀವು ಮಾತಾಡೋ ಭಾಷಣದಲ್ಲಿ ಒಂದು ಮೆಸೇಜ್ ಹೋಗಿದೆ. ನೀವೆಲ್ಲ ಬಿಜೆಪಿ ಪರವಾಗಿದ್ದೀರಿ, ಬಿಜೆಪಿ ಅಭ್ಯರ್ಥಿ ಆಗಿದ್ದಂಥವರು ಅವ್ರ ವಿರುದ್ಧ ಮಾತಾಡಲ್ಲ. ಪಾಪ ರಾಮೇಗೌಡ ಕೇಳ್ಕೊಂತಾನೆ, ನಾನು 20 ವರ್ಷ ಸರ್ವಿಸ್ ಮಾಡಿದ್ದೀನಿ, ನನ್ನ ಸರ್ವಿಸ್ ಬೆಲೆ ಸಿಗ್ಲಿಲ್ಲ, ನೀರ್ ಕ್ಯಾನ್ ಕೊಟ್ಟವರಿಗೆ 50,000 ಓಟ್ ಹಾಕ್ತೀರಿ, ನಾನು 20 ವರ್ಷ ಸರ್ವಿಸ್ ಮಾಡಿದವರಿಗೆ ನಂಗೆ 17,000 ಓಟ್ ಹಾಕ್ತೀರಿ, 3 ದಿವಸಕ್ಕೆ ಬಂದವನಿಗೆ 50,000 ಓಟ್ ಹಾಕ್ತೀರಿ, ನನಗೆ 17,000 ಓಟ್ ಹಾಕ್ತೀರಿ ಅಂತ ಅವ್ನು ಕಣ್ಣಲ್ಲಿ ನೀರು ಹಾಕಂತಾನೆ. ಆ ಎರಡು ಪಾಯಿಂಟ್ ಬಗ್ಗೆ ನೀವು ಮಾತಾಡಿಲ್ಲ. ಇಂಡೈರೆಕ್ಟ್ ಮಾಲೂರು ತಾಲೂಕಿನ ಜನತೆಗೆ ಒಂದು ಸಂದೇಶವನ್ನು ಕೊಟ್ಟಿದ್ದೀರಿ ನೀವು. ನೀವು ಬಿಜೆಪಿ ಪರ ಇದ್ದೀರಿ, ಇಂಡಿಪೆಂಡೆಂಟ್ ಅಭ್ಯರ್ಥಿ ಪರ ಇದ್ದೀರಿ, ರಾಮೇಗೌಡ ಪರ ಇಲ್ಲ. ನೀವೇನಾದ್ರೂ ರಾಮೇಗೌಡರ ಪರ ಇದ್ದಿದ್ರೆ ರಾಮೇಗೌಡರನ್ನ ನೇರವಾಗಿ ಡಿಕ್ಲೇರ್ ಮಾಡಬೇಕಾಗಿತ್ತು. ಇಲ್ಲಿ ನಾವು 4ನೇ ಪ್ಲೇಸ್ ಅಲ್ಲಿ ಇದ್ದೀವಿ ಮಾಲೂರು ತಾಲೂಕಲ್ಲಿ JDS.
ನಾಲ್ಕನೇ ಪ್ಲೇಸ್ ಅಲ್ಲಿ ಇದ್ರೂ ಕೂಡ ನಾವು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಕಾಂಪ್ರಮೈಸ್ ಆಗೋದಿಲ್ಲ. ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಕೂಡ ನಮ್ಮ ಹತ್ರ ಬರೋದು ಹೋಗೋದು ಮಾಡ್ತಾ ಇದ್ದಾರೆ, ಅವ್ರ ಹತ್ರ ನಾವು ಕಾಂಪ್ರಮೈಸ್ ಆಗೋದಿಲ್ಲ. ಚನ್ನಪಟ್ಟಣ ಚುನಾವಣೆಯಲ್ಲಿ ನನ್ನ ಪರ ಬಂದು ಕ್ಯಾನ್ವಾಸ್ ಮಾಡಿದ್ದಾರೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್. ಅವತ್ತು ನಾನೊಂದು ಮಾತು ಹೇಳ್ಬಿಟ್ಟಿದ್ದೀನಿ, ನಾನು ಮುಂದಿನ ಶಾಸಕರು ಉಡಿ ವಿಜಯ್ ಕುಮಾರ್ ಮಾಲೂರು ತಾಲೂಕಲ್ಲಿ ಆಗ್ತಾರೆ ಅಂತ ಹೇಳಿದ್ದೀನಿ. ಅದನ್ನ ನಾನು ವಿತ್ಡ್ರಾ ಮಾಡ್ತಾ ಇದ್ದೀನಿ. ಅದೇನೇ ಆಗಲಿ ಮಾಲೂರು ತಾಲೂಕಲ್ಲಿ ರಾಮೇಗೌಡರೇ ನೆಕ್ಸ್ಟ್ ಜೆಡಿಎಸ್ ಅಭ್ಯರ್ಥಿ. ನಾ ಬಿಜೆಪಿಯಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ, ಮೈತ್ರಿಯಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ. ನಾ ಬಿಜೆಪಿ ಜೆಡಿಎಸ್ಗೆ ರಾಮೇಗೌಡರನ್ನೇ ಅಭ್ಯರ್ಥಿ ಅಂತ ಡಿಕ್ಲೇರ್ ಮಾಡಕ್ ಆಯ್ತಾ ನಿನ್ ಕೈಯಲ್ಲಿ? ಮಾಡಕ್ಕೆ ಆಗ್ಲಿಲ್ಲ. ಬರೀ ನಂಜೇಗೌಡರು ಟಾರ್ಗೆಟ್ ಮಾಡಿದ್ರಿ, 200 ಓಟಲ್ಲಿ 250 ಓಟಲ್ಲಿ ಗೆದ್ದಿದ್ದೀರಿ ಅಂತ ಮಾತಾಡ್ತೀರಿ, ನನ್ನ ಕೇಸಿನ ಬಗ್ಗೆ ಮಾತಾಡ್ತೀರಿ. ಹೌದಪ್ಪ, ನಾನು ಸಿಂಗಲ್ ಓಟಲ್ ಗೆದ್ದಿದ್ರು ಕೂಡ ಮಾಲೂರು ತಾಲೂಕಿನ ಜನತೆ ಸ್ವಾಭಿಮಾನವನ್ನು ಉಳಿಸ್ಕೊಂಡಿದ್ದಾರೆ. ಬೆಂಗಳೂರವ್ರು ಕೊಡ್ಲಿಲ್ಲ, ಹೊಸಕೋಟೆಯವ್ರು ಕೊಡ್ಲಿಲ್ಲ, ಇಂಡಿಪೆಂಡೆಂಟ್ ಕೊಡ್ಲಿಲ್ಲ, ಬಿಜೆಪಿ ಅವ್ರು ಕೊಡ್ಲಿಲ್ಲ. ಜೆಡಿಎಸ್ ಅಭ್ಯರ್ಥಿನ ಪಾಪ ನಾಲ್ಕನೇ ಪ್ಲೇಸ್ ಹೋಯ್ತು, ಅವನು ಸ್ಥಳೀಕ. ಆದ್ರೆ ನಂಜೇಗೌಡ ಸ್ಥಳೀಕ ಅಂತೇಳಿ 280 ಓಟಲ್ಲಿ ಗೆಲ್ಸ್ಕೊಂಡ್ರು. ನಾನು ಆ ತೃಪ್ತಿಯಲ್ಲಿದ್ದೀನಿ. 280 ಓಟಲ್ಲಿ ಗೆದ್ರು ಕೂಡ ಒಂದೇ ವರ್ಷಕ್ಕೆ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ನನ್ನ ನೋವನ್ನು ಅರ್ಥ ಮಾಡಿಕೊಂಡು ಬಿಜೆಪಿ, ಜೆಡಿಎಸ್, ಇಂಡಿಪೆಂಡೆಂಟ್ ಮೂರು ಸೇರಿ ಮೈತ್ರಿ ಅಭ್ಯರ್ಥಿಗೆ ಜೆಡಿಎಸ್ ಅಭ್ಯರ್ಥಿ, ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗೆ ಎಲೆಕ್ಷನ್ ಮಾಡಿದಾಗ ನಾನು 23,000 ಓಟ್, ನಾನೇನು ಓಟ್ ತಗೊಂಡಿದ್ದೆ ಅದಕ್ಕಿಂತ 23,000 ಓಟನ್ನು ಹೆಚ್ಚಿಗೆ ನನ್ನ ತಾಲೂಕಿನ ಜನತೆ ಕೊಟ್ಟವ್ರೆ. ಅದಾದ್ಮೇಲೆ ಸ್ಥಳೀಯ ಎಲೆಕ್ಷನ್ ಯಾವುದೇ ಬಂದರೂ ಕೂಡ ನಿಮ್ಮೂರು ಯಾರು ಡಿಪಾಸಿಟ್ ತಗೊಳ್ಳಿಲ್ಲ. ಎಲ್ಲ ನನ್ನ ಅಭ್ಯರ್ಥಿಗಳು ಸ್ಥಳೀಯ ಎಲೆಕ್ಷನ್ ಗೆಲ್ಸಿದ್ದೀನಿ. ನಿಖಿಲ್ ಅವರೇ, ನನ್ನ 28ಕ್ಕೆ ಚಾಲೆಂಜ್ ಮಾಡ್ತೀರಲ್ಲ, ನಾನೊಂದು ಚಾಲೆಂಜ್ ಮಾಡ್ತೇನೆ ನಿಮ್ಗೆ. ನಿಖಿಲ್ ಅವರೇ, ಕುಮಾರಣ್ಣ ಚಾಲೆಂಜ್ ಮಾಡಲ್ಲ. ಕುಮಾರಣ್ಣ ನಮ್ಮ ಬಾಂಧವ್ಯ ಬೇರೆ ಇದೆ. ಪಾಪ ಯಾರೋ ನೀವು ಹೇಳ್ಕೊಟ್ರು, ಇನ್ನ ಹುಡುಗ ಇದೀಯ, ಇನ್ನ ರಾಜಕೀಯ ಪ್ರವೇಶ ಆಗಿಲ್ಲ, ನನ್ಗೆ ಅಯ್ಯೋ ಅನ್ಸ್ತದೆ. ಕುಮಾರಣ್ಣ ದೇವೇಗೌಡರು ಅವ್ರ ಹೆಸರು ಹೇಳ್ಕೊಂಡು ಏನ್ ಬೇಕೋ ಆಗ್ಬೋದಾಗಿತ್ತು. 3 ಸಾರಿ ಸೋತ್ಬಿಟ್ಟಿದ್ರು. ನೀನು ಮಾತಾಡುವಾಗ ಇವನ್ನೆಲ್ಲ ನೀವು ಅಲ್ಲ, ನಿನ್ನೆ ಮಾತಾಡಿದಕ್ಕಾಗಿ ನಾನು ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ. ಹುಟ್ಟುತ್ತಾ ಹೋರಾಟಗಾರ, ನಿನ್ನಗೆ ನಿಮ್ಮ ಅಪ್ಪನ ಹೆಸರು ಹೇಳ್ಕೊಂಡು ಅಪ್ಪಾಜಿ ಗೌಡ ಅಪ್ಪಾಜಿ ಹೆಸರು ದೇವೇಗೌಡ ಅಪ್ಪಾಜಿ ಹೆಸರು ಹೇಳ್ಕೊಂಡು ರಾಜಕಾರಣಕ್ಕೆ ಬಂದಿಲ್ಲ ನಾನು. ನಂದೇ ಇಷ್ಟೇ ಕ್ರಿಯೇಟ್ ಮಾಡ್ಕೊಂಡು ಬಂದಿರೋನು, ಯಾರಿಗೂ ಕಾಂಪ್ರಮೈಸ್ ಆಗಲ್ಲ. ನನ್ನಷ್ಟು ನಾನೇ ಬೆಳ್ಕೊಂಡ್ ಬಂದಿದ್ದೀನಿ. ದಯವಿಟ್ಟು ಇಂಥ ಭಾಷೆ ಮಾತಾಡೋದ್ರಿಂದ ನಿಮ್ಗಿದು ಒಳ್ಳೇದು ಕೂಡ ಆಗಲ್ಲ, ಮಾಲೂರು ತಾಲೂಕಿನ ಜನತೆಯಿಂದ ಆಕ್ಷೇಪ ಕೂಡ ಮಾಡಲ್ಲ ಅಂತೇಳಿ ನಾನು ಇವತ್ತು ನಮ್ಮ ಪ್ರೆಸ್ ಅವ್ರು ಬಂದಿದ್ದಾರೆ ಇಲ್ಲಿ, ಇವ್ರ ಮುಖಾಂತರ ನಿನಗೆ ತಿಳಿಸೋಂತ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತುಂಬಾ ಬೇಜಾರಿಂದ ಚಾಲೆಂಜ್ ಆಗಿ ತಗೊಂಡು ಮುಂದಿನ ದಿನಗಳಲ್ಲಿ ನೀನೇನೋ ಚಾಲೆಂಜ್ ಮಾಡಿದ 28 ಹೇಳಿದೀಯಾ, ಮತ್ತೆ ರಾಮೇಗೌಡರದು ಅಡ್ಡಗೋಡ ದೀಪ ಹಾಕಿದ್ಯಾ, ಕ್ಲಿಯರ್ ಆಗಿ ನೀನು ಮಾತಾಡಿಲ್ಲ. ಇವತ್ತು ನಾನು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಿನ್ನ ನಂಬ್ಕೊಂಡಂತ ರಾಮೇಗೌಡನಿಗೆ ನಿಮ್ಮ ಪಾರ್ಟಿ ನೀನು ಮೋಸ ಮಾಡ್ತೀಯಾ ಅಂತೇಳಿ ನಾನು ತೀರ್ಮಾನ ಮಾಡಿದ್ದೀನಿ. ನಮಸ್ಕಾರ.